ಎಲ್ಲಿ ತಾಯಿಯು ಸುಭಿಕ್ಷ ಸಂತೋಷದಿಂದ ಇರುತ್ತಾಳೆ, ಆಗ ಆ ದೇಶ, ಮನೆ, ಸಂಸಾರ ಎಲ್ಲವೂ ಸಂತೋಷದಿಂದ ಕೂಡಿರುತ್ತದೆ. ತಾಯಿ ಕೊಡುವ ಪ್ರತಿ ಕೈತುತ್ತಿನಲ್ಲಿ ಜೀವನದಲ್ಲೇ ಒಂದು ಗತ್ತನ್ನು ತಂದುಕೊಡುತ್ತದೆ ಎಂದು ಎಲೈಟ್ ಶಾಲೆಯ ಆಡಳಿತಾಧಿಕಾರಿ ನಾಗರಾಜು ತಿಳಿಸಿದರು. ಕೆಸಿಪಿ ಗ್ರೂಪ್ಸ್ ಹಾಗೂ ಎಲೈಟ್ ಸ್ಕೂಲ್ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಾತೃಭೋಜನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಅಮ್ಮನಿಗೆ ಸರಿಸಾಟಿಯಾದ ಈ ಜೀವ ಜಗತ್ತಿನಲ್ಲಿ ಮತ್ತೊಂದಿಲ್ಲ. ಅಮ್ಮ ಎಂದರೆ ಆಕಾಶ, ಕನಸು, ಪ್ರೀತಿ, ಕರುಣೆ ಹಾಗೂ ಅಮ್ಮ ಎಂದರೆ ಎಲ್ಲವೂ ಕೂಡ. ಎಲ್ಲ ಅಮ್ಮಂದಿರನ್ನು ಗೌರವಿಸಬೇಕು. ಗೌರವ ಸಮರ್ಪಣೆ ಎಲ್ಲ ತಾಯಂದಿರಿಗೆ ಅರ್ಪಿಸಬೇಕು ಎಂಬ ನಿಟ್ಟಿನಲ್ಲಿ ನಮ್ಮ ಎಲೈಟ್ ಶಾಲೆಯ ಎಲ್ಲ ಮಕ್ಕಳನ್ನು ಒಗ್ಗೂಡಿಸಿ ಗೌರವಪೂರ್ವಕವಾಗಿ ಈ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ನಾವು ಮೂಲ ಸಂಸ್ಕೃತಿ ಸಂಸ್ಕಾರ ಇಟ್ಟುಕೊಂಡು ಈ ಭೂಮಿಯಲ್ಲಿ ಹುಟ್ಟಿರುವುದರಿಂದ ಎಲ್ಲ ತಾಯಂದಿರನ್ನು ಗೌರವಿಸಬೇಕು. ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳಿಗೆ ಪ್ರೀತಿ, ಸಂಸ್ಕೃತಿ ಕಲಿಸಬೇಕು. ಶಾಲೆಯಲ್ಲಿ ಮಕ್ಕಳು ಓದುವಾಗ ಮಧ್ಯಾಹ್ನ ಊಟದ ವೇಳೆ ಬಹುತೇಕ ತಾಯಂದಿರು ಊಟ ಮಾಡಿಸಲು ಬರಲು ಸಾಧ್ಯವಾಗುವುದಿಲ್ಲ. ಈ ರೀತಿ ವರ್ಷದಲ್ಲಿ ಒಂದು ಬಾರಿಯಾದರೂ ಶಾಲೆಯಲ್ಲಿ ತಾಯಂದಿರ ಕೈತುತ್ತು ತಿನ್ನಿಸಲು ಅವಕಾಶ ಮಾಡಿಕೊಡಲಾಗಿದೆ ಎಂದು ತಿಳಿಸಿದರು.
ಅಮ್ಮನಿಗೆ ಸರಿಸಾಟಿಯಾದಂತಹ ಒಂದು ಜೀವ ಈ ಜಗತ್ತಿನಲ್ಲಿ ಮತ್ತೊಂದಿಲ್ಲ. ಯಾಕಂದ್ರೆ ಅಮ್ಮ ಅಂದ್ರೆ ಆಕಾಶ, ಅಮ್ಮ ಅಂದ್ರೆ ಕನಸು, ಅಮ್ಮ ಅಂದ್ರೆ ಪ್ರೀತಿ, ಅಮ್ಮ ಅಂದ್ರೆ ಕರುಣೆ, ಅಮ್ಮ ಅಂದ್ರೆ ಎಲ್ಲವೂ ಕೂಡ. ಹಾಗಾಗಿ ಎಲ್ಲ ಅಮ್ಮಂದಿರನ್ನ ಗೌರವಿಸಬೇಕು, ಆ ಗೌರವ ಸಮರ್ಪಣೆಯನ್ನ ಎಲ್ಲ ತಾಯಂದಿರಿಗೆ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ಎಲೈಟ್ ಶಾಲೆ ಎಲ್ಲ ಅಮ್ಮಂದಿರನ್ನ ಒಗ್ಗೂಡಿಸಿ ಈ ಒಂದು ಪ್ರಾರ್ಥನಾ ಮಂದಿರದಲ್ಲಿ ಕೂರಿಸಿ ಅವರನ್ನ ಗೌರವಪೂರ್ವಕವಾಗಿ ನಡೆಸ್ಕೊಳ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ನಾವು ಇವತ್ತು ಏನು ಮಾತೃಭೋಜನ ಕಾರ್ಯಕ್ರಮ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇಂದಿನ ಆಧುನಿಕ ಜಗತ್ತಿನಲ್ಲಿ ತಾಯಿ ಪ್ರೀತಿ ಆಗಿರ್ಬೋದು, ತಾಯಿಯ ವಾತ್ಸಲ್ಯ ಆಗಿರ್ಬೋದು, ತಾಯಿಯ ಕರುಣೆ ಆಗಿರ್ಬೋದು, ಇದೆಲ್ಲವನ್ನ ನಾವು ಕೇವಲ ಸಿನಿಮಾಗಳಲ್ಲಿ, ಕೇವಲ ಕಥೆಗಳಲ್ಲಿ, ಕವನಗಳಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ನಾವೆಲ್ಲ ಭಾರತದ ಮೂಲ ಸಂಸ್ಕೃತಿ ಸಂಸ್ಕಾರವನ್ನು ಇಟ್ಕೊಂಡು ಇಲ್ಲಿ ಈ ಭೂಮಿಯಲ್ಲಿ ಹುಟ್ಟಿರೋದ್ರಿಂದ ಈ ನಮ್ಮ ಎಲ್ಲ ತಾಯಂದಿರನ್ನ ಗೌರವಿಸಬೇಕು. ಪ್ರತಿಯೊಂದು ತುತ್ತು, ಅಮ್ಮ ಕೊಡುವಂತಹ ತುತ್ತು ನಮ್ಮ ಜೀವಕ್ಕೆ ಒಂದು ಗತ್ತನ್ನು ತಂದು ಕೊಡ್ಬೇಕು ಅಂತ ಹೇಳಿ ಎಲ್ಲ ಮಕ್ಕಳಿಗೆ ಇವತ್ತು ತಾಯಂದಿರು ತಮ್ಮ ತಮ್ಮ ಮಕ್ಕಳಿಗಾಗಿರ್ಬೋದು, ನಿಮ್ಮ ಅಕ್ಕಪಕ್ಕದ ನಿಮ್ಮ ಸ್ನೇಹಿತರ ಮಕ್ಕಳಿಗಾಗಿರ್ಬೋದು, ನೀವೆಲ್ಲ ಪ್ರೀತಿಯಿಂದ ಮಾಡಿ ತಂದಿರತಕ್ಕಂಥ ಭೋಜನವನ್ನ ಅವರಿಗೆ ಉಣಿಸುವುದರ ಮುಖಾಂತರ ಮಕ್ಕಳನ್ನ ಹುರಿದುಂಬಿಸಬೇಕು, ಮಕ್ಕಳಿಗೆ ಆ ಪ್ರೀತಿಯನ್ನ ನೀಡಬೇಕು, ಆ ಮಕ್ಕಳಿಗೆ ಆ ವಾತ್ಸಲ್ಯವನ್ನ ನೀಡಬೇಕು, ಆ ಮಕ್ಕಳಿಗೆ ಆ ಕರುಣೆಯನ್ನ ನೀಡಬೇಕು ಅಂತ ಹೇಳ್ತಾ, ಹಾಗೆಯೇ ಎಷ್ಟೋ ಮಧ್ಯಾಹ್ನ ಟೈಮ್ ನಾನು ಊಟಕ್ಕೆ ಬಿಟ್ಟಾಗ ನೋಡ್ತಾ ಇರುವಾಗ ಎಷ್ಟೋ ಮಕ್ಕಳು ತಾಯಂದಿರು ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವು ತಾಯಂದಿರು ಬರ್ತಾರೆ, ಊಟ ಮಾಡಿಸ್ತಾರೆ, ಹೋಗ್ತಾರೆ. ಹಾಗಾಗಿ ವರ್ಷದಲ್ಲಿ ಒಂದು ದಿನ ಆದ್ರೂ ನಮ್ಮ ಮಕ್ಕಳನ್ನ ಎಲ್ಲರ ಜೊತೆ ಕೂರಿಸಿ ಊಟ ಮಾಡಿಸೋಣ ತಮ್ಮ ತಾಯಂದಿರ ಮುಖಾಂತರ ಅಂತ ಹೇಳಿ ಎಲ್ಲ ತಾಯಂದಿರನ್ನ ಇಲ್ಲಿಗೆ ಕರೆಸಿದ್ದೀವಿ. ಎಲ್ಲರೂ ಪ್ರೀತಿಯಿಂದ ವಿಶ್ವಾಸದಿಂದ ನಮ್ಮ ಎಲೈಟ್ ಶಾಲೆಗೆ ಬಂದು ನಮ್ಮ ಎಲೈಟ್ ಶಾಲೆಯ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಗೌರವ ಗಮ್ಮತ್ತನ್ನು ತಂದುಕೊಟ್ಟಿದ್ದೀರಿ ಅಂತ ಹೇಳ್ತಾ ಎಲ್ಲ ತಾಯಂದಿರಿಗೆ ಆ ಭಗವಂತ ಆರೋಗ್ಯ, ಆಯಸ್ಸು, ಎಲ್ಲವನ್ನ ಕರುಣಿಸಲಿ.
ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಾಯಿತು. ಇದಾದ ನಂತರ ತಾಯಂದಿರು ತಮ್ಮ ಮಕ್ಕಳಿಗೆ ಕೈತುತ್ತು ತಿನ್ನಿಸುವ ಮಾತೃಭೋಜನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಎಲೈಟ್ ಶಾಲೆಯ ಮುಖ್ಯಸ್ಥೆ ರತ್ನಾ ಕಿರಣ್, ಪ್ರಾಂಶುಪಾಲೆ ಕ್ರಿಸ್ಟಿನಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.